ವಿಡಿಯೋ ನೋಡ್ತಿರೋಂಥವ್ರು ಎಲ್ಲರಿಗೂ ಕೂಡ ನಮಸ್ಕಾರ. ರೈತರಿಗೆ ಬರ ಪರಿಹಾರ ಹಣ ಏನು ಬಿಡುಗಡೆ ಮಾಡಿದ್ದಾರೆ ಅದು ಸಾಕಷ್ಟು ಜನ ರೈತರಿಗೆ ಇನ್ನೂ ಕೂಡ ಬಂದಿಲ್ಲ. ಬಟ್ ಅವರು ಚೆಕ್ ಮಾಡಿದರೆ ಎಲ್ಲ ಡಾಕ್ಯುಮೆಂಟ್ಸು ಕೂಡ ಕರೆಕ್ಟಾಗಿದೆ, ಆದರೂ ಕೂಡ ಹಣ ಬಂದಿಲ್ಲ. ಹಾಗಾದರೆ ಅವರಿಗೆ ಹಣ ಬರಲ್ವಾ? ಹಣ ಬರಬೇಕಂತಂದರೆ ಅವ್ರಿಗೆ ಏನು ಮಾಡಬೇಕು, ಎಲ್ಲಿ ಹೋಗಿ ವಿಚಾರಿಸ್ಬೇಕಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಅದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು, ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೈತರಿಗೆ ಬೆಳೆ ಪರಿಹಾರ ಹಾನಿ ಅಂದರೆ ನಮ್ಮ ಕೇಂದ್ರ ಸರ್ಕಾರದಿಂದ ಏನು ಬೆಳೆ ಪರಿಹಾರ ಹಣ ಬಿಡುಗಡೆ ಮಾಡಿದ್ರು ಅದು ಹಣ ಸಾಕಷ್ಟು ಜನ ರೈತರಿಗೆ ಇನ್ನೂ ಕೂಡ ಬಂದಿಲ್ಲ. ಇವಾಗ ಇಲ್ಲಿ ಒಂದು 3,000 ಕೋಟಿಯಷ್ಟು ಹಣನ ರೈತರಿಗೆ ಬರ ಪರಿಹಾರ ಹಣ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಿದರು. ಅದು ಕೆಲವೊಂದಿಷ್ಟು ರೈತರಿಗೆ ಬಂದಿದೆ, ಇನ್ನು 1.5 ಲಕ್ಷದಷ್ಟು ರೈತರಿಗೆ ಬಂದಿಲ್ಲ ಅಂತ ಹೇಳಿ ಇಲ್ಲಿ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡ ಅವರು ತಿಳಿಸ್ಕೊಟ್ಟಿದ್ದಾರೆ. ಆದರೆ ಅವ್ರು ಎಲ್ಲರೂ ಕೂಡ ಏನು ಮಾಡಬೇಕಂತಂದರೆ, ನಿಮ್ಮದು ಫ್ರೂಟ್ಸ್ ID create ಆಗಿದೆಯಾ, ಹಾಗೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ, ಹಾಗೆ ನಿಮ್ಮ ಗೌರ್ಮೆಂಟಿಂದ ಸ್ಕೀಮಿಂದ ಏನು ಹಣ ಬರುತ್ತೆ ಆ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ, ಇಷ್ಟು ದಾಖಲೆಗಳೆಲ್ಲ ಸರಿ ಇತ್ತಂದರೆ ನಿಮಗೆ ಹಣ ಬಂದಿಲ್ಲ ಅಂತಂದರೆ ಇವಾಗ ತಾಲೂಕು ವೈಸು ಹೆಲ್ಪ್ಲೈನ್ ನಂಬರನ್ನು ಕೊಟ್ಟಿದ್ದಾರೆ. ನಿಮ್ಮ ತಾಲೂಕುಗಳಲ್ಲಿ ತಾಲೂಕು ಕಚೇರಿಗಳಲ್ಲಿ ಸಿಗುತ್ತೆ ಬರ ಪರಿಹಾರ ಹಣದ್ದು. ನಮಗೆ ಹಣ ಬಂದಿಲ್ಲ, ಹೆಲ್ಪ್ಲೈನ್ ನಂಬರ್ ಕೊಟ್ಟಿದ್ದಾರಲ್ವ, ಆ ನಂಬರ್ ಬೇಕಂತ ಹೋಗಿ ಕೇಳಿದರೆ ಅವರು ತಿಳಿಸ್ಕೊಡ್ತಾರೆ. ಆ ನಂಬರಿಗೆ ಕಾಲ್ ಮಾಡಿ ನೀವು ಕೇಳ್ಕೊಬೋದು. ಕೂತಲ್ಲೇ ಕಂಪ್ಲೀಟ್ ಡೀಟೇಲ್ಸ್ನ ತೊಗೋಬೋದು. ನಿಮಗೆ ಹಣ ಯಾಕೆ ಬಂದಿಲ್ಲ, ನಿಮಗೆ ಹಣ ಯಾವತ್ತು ಬರುತ್ತೆ ಎಲ್ಲನೂ ಕೂಡ ಅವರು ಕಂಪ್ಲೀಟಾಗಿ ತಿಳಿಸ್ಕೊಡ್ತಾರೆ. ನೀವು ಅಲ್ಲಿ ಕೇಳ್ಕೊಬೋದು. ಹಾಗೆ ನಿಮಗೆ ನಂಬರ್ಗಳು ಬೇಕು ಅಂತಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಪ್ರತಿ ಡಿಸ್ಟಿಕ್ಕಿಂದು ಕೂಡ ನಂಬರನ್ನು ಹಾಕ್ತಾ ಹೋಗ್ತೀನಿ, ಹಾಗೆ ಪ್ರತಿ ತಾಲೂಕುದು ಕೂಡ ನಂಬರ್ನ ಹಾಕ್ತೀನಿ. ಸೊ ನನ್ನ ಚಾನಲ್ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಲೈಕ್ ಮಾಡಿ. ನಿಮಗೆ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಿಗಾದರೂ ಬಂದಿಲ್ಲ, ಅವರು ಏನಾದರೂ ನಂಬರ್ನ ತೊಗೊಂಡಿದ್ದಾರೆ ಅಂತಂದರೆ ಅವ್ರ ಹತ್ರ ಇಸ್ಕೊಂಡು ನೀವು ಕರೆ ಮಾಡ್ಬೋದು. ನಿಮಗೆ ಏನೂ ಗೊತ್ತಾಗಲಿಲ್ಲ ಅಂತಂದರೆ ನಿಮ್ಮ ತಾಲೂಕು ಕಚೇರಿಗೆ ಹೋಗಿ ಈ ರೀತಿಯಾಗಿ ನಮ್ಗೆ ಹಣ ಬಂದಿಲ್ಲ, ನಂಬರ್ನ ಕೊಡಿ, ನಾವು ಸಹಾಯವಾಣಿ ಕಾಲ್ ಮಾಡಿ ಕೇಳ್ಕೊತೀವಿ ಅಂದರೆ ಅವರು ಕೂಡ ನಿಮಗೆ ಆ ನಂಬರ್ನ ಕೊಡ್ತಾರೆ. ಕಾಲ್ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ನ ನೀವು ತೊಗೋಬೋದಾಗಿರುತ್ತೆ. ನಿಮಗೆ ಯಾವ ಡೇಟಿಗೆ ಹಣ ಬರುತ್ತೆ ಅನ್ನೋದು ಕೂಡ ಅವರು ತಿಳಿಸ್ಕೊಡ್ತಾರೆ. I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಜಿಲ್ಲಾವಾರು ತಾಲೂಕುವಾರು ಸಹಾಯವಾಣಿ ನಂಬರ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬಾ ಧನ್ಯವಾದ.